ನಮಸ್ಕಾರ ಸ್ನೇಹಿತರೆ, Ambi Tech ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಯಾವುದು ಅಂತ ನಿಮಗೆ ಥಂಬ್ನೇಲ್ ನೋಡಿ ಅರ್ಥ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ಬಂದು ಇವತ್ತು ಪಿಎಫ್ Withdraw ಬಗ್ಗೆ. ಸೊ ಪಿಎಫ್ Withdraw ಬಗ್ಗೆ ನಾನು ಯಾವ ರೀತಿ ಪಿ ಎಫ್ನ ವಿಡ್ರಾಲ್ ಮಾಡಬೇಕು ಅಂತ ಇದು ಸ್ಟೆಪ್ ಬೈ ಸ್ಟೆಪ್ ನಾನು ವೀಡಿಯೋನ ಮಾಡಿ ಆಲ್ರೆಡಿ ಯೂಟ್ಯೂಬ್ನಲ್ಲಿ ಹಾಕಿದ್ದೀನಿ. ಆದರೆ ಇವತ್ತಿನ ವಿಡಿಯೋ ಏನಿದೆ ಅಂದರೆ, ನಾವು ಪಿ ಎಫ್ನಲ್ಲಿ ಅಡ್ವಾನ್ಸ್ ಕ್ಲೈಮ್ ಮಾಡ್ತಾಯಿದ್ರಿ ಅಥವಾ ಒಂದು ಕಂಪ್ನಿಯಿಂದ ಬೇರೆ ಕಂಪ್ನಿಗೆ ಏನಾದರೂ ನಾವು ಜಾಯಿನ್ ಆದಾಗ ಸೊ ಯಾವ ರೀತಿ ಹಳೆ ಪಿ ಎಫ್ನ ಒಂದೇ ಕಡೆ ಅಂದರೆ ಈಗ ಪ್ರೆಸೆಂಟ್ ಕಂಪ್ನಿಯಲ್ಲಿ ಯಾವ ರೀತಿ ಟ್ರಾನ್ಸ್ಫರ್ ಮಾಡಬೇಕು ಮತ್ತು ಟ್ರಾನ್ಸ್ಫರ್ ಮಾಡಲಿಲ್ಲ ಅಂದರೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಇದ್ರ ಬಗ್ಗೆ ನಿಮಗೆ ಇವತ್ತಿನ ವೀಡಿಯೋನಲ್ಲಿ ಸಂಪೂರ್ಣವಾಗಿ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಾವು ಮೊದಲನೇದಾಗಿ ನಾವು ಏನು ನೋಡಬೇಕಪ್ಪ ಅಂದರೆ, ಈಗ ನಾವು ಒಂದು ಕಂಪ್ನಿಯಿಂದ ಬೇರೆ ಕಂಪ್ನಿಗೆ ಜಾಯ್ನ್ ಆಗಿರ್ತೀವಿ. ಎಕ್ಸಾಂಪಲಾಗಿ ನಾನು ನಿಮಗೆ ಇಲ್ಲಿ ತೋರಿಸ್ ತೋರಿಸ್ತೀನಿ. ಪಾಸ್ಬುಕ್ನಲ್ಲಿ ನಾನು ಓಪನ್ ಮಾಡ್ತಾ ಇದ್ದೀನಿ. ಇಲ್ಲಿ ಬ್ಯಾಲೆ ಬ್ಯಾಲೆನ್ಸ್ ಎನ್ಕ್ವೈರಿನಲ್ಲಿ ಸೊ ಈ ರೀತಿಯಾಗಿ ಬ್ಯಾಲೆನ್ಸ್ ಎಲ್ಲ ಶೋ ಮಾಡ್ತಾ ಇರುತ್ತೆ. ಸೊ ಇದು ಇಲ್ಲಿ ನಾವು ನೋಡ್ಕೋಬೋದು ಸೊ ಯಾವ ರೀತಿ ಕಾಂಟ್ರಿಬ್ಯೂಷನ್ ಆಗ್ತಾ ಇದೆ. ಲಾಸ್ಟ್ನಲ್ಲಿ ನಾವು ನೋಡ್ಬೋದು ಇಲ್ಲಿ ಪೆನ್ಷನ್ ಕಾಂಟ್ರಿಬ್ಯೂಷನ್ ಅಂತ ಬರುತ್ತೆ. ಸೊ ಪೆನ್ಷನ್ ಕಾಂಟ್ರಿಬ್ಯೂಷನ್ ಆಮೇಲೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಂಪ್ಲಾಯ್ ಶೇರ್ ಅಂತ ಬರುತ್ತೆ. ಎಂಪ್ಲಾಯ್ ಶೇರ್ ಟ್ವೆಲ್ ಪರ್ಸೆಂಟ್ ಇರುತ್ತೆ. ಆಮೇಲೆ ಮತ್ತೊಂದು employee share three point sixty seven percent ಇದು ಕಂಪನಿಯಿಂದ ನಮಗೆ ಸಿಗುವಂಥ ಅಮೌಂಟ್ ಆಗಿರುತ್ತೆ. ಮತ್ತು ಇನ್ನೊಂದು ಪೆನ್ಷನ್ ಶೇರ್ ಅಂತ ಬರುತ್ತೆ, ಇದು eight point thirty three percent. So ಇದೇನಿದೆ ಈಗ eight point thirty three percent ಇದು ನಮಗೆ ಪೆನ್ಷನ್ ರೂಪದಲ್ಲಿ ಅಂದರೆ ಮಂತ್ಲಿ ಮಂತ್ಲಿ ಪೆನ್ಷನ್ ರೂಪದಲ್ಲಿ ಯಾವಾಗ ಸಿಗುತ್ತೆ ಅಂದರೆ ಸೊ ನಮಗೆ ಫಿಫ್ಟಿ ಏಯ್ಟ್ರಿಂದ ಸಿಕ್ಸ್ಟಿ ಏಜ್ ಆಗಿರಬೇಕು ಮತ್ತು ಮಿನಿಮಮ್ ಟೆನ್ ಇಯರ್ಸ್ ಅಂತೂ ಪಿಎಫ್ ಅಮೌಂಟ್ ಜಮಾ ಆಗಿರಬೇಕು. So ten years P F amount ಏನಾದರೂ ನಮಗೆ ಜಮಾ ಆಯಿತು ಅಂದರೆ ನಾವು ಎಂಪ್ಲಾಯ್ ಶೇರ್ ಎರಡು ಎಂಪ್ಲಾಯ್ ಶೇರ್ ಅಂದರೆ ಕಂಪ್ನಿಯಿಂದ ಜಾಯ್ನ್ ಆಗಿರ್ಬೋದು ಅಥವಾ ನಮ್ಮಿಂದ ತುಂಬಿರೋ ಅಂಥ amount ten years before ten years ಏನಾದರೂ ಆಗಿತ್ತು ಅಂದರೆ ನಾವು ಪೆನ್ಷನ್ ಅಮೌಂಟ್ ವಿತ್ ಎಲ್ಲನೂ ಟೋಟಲಾಗಿ ನಾವು ವಿಡ್ರಾಲ್ ಮಾಡ್ಬೋದು. ಆದರೆ ಆಫ್ಟರ್ ಟೆನ್ ಇಯರ್ಸ್ ಏನಾದರೂ ನಾವು ಜಾಯಿನ್ ಆಗಿತ್ತು ಅಂದರೆ ನಾವು ಪೆನ್ಷನ್ ಅಮೌಂಟನ್ನು ಯಾವುದೇ ಕಾರಣಕ್ಕೂ ಫುಲ್ಲಾಗಿ ವಿಡ್ರಾಲ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಇದೊಂದು ಸ್ಪಷ್ಟವಾದ ಮಾಹಿತಿ. ಮತ್ತು ಏನಾದರೂ ನಾವು ಇನ್ನೊಂದು ಕಂಪ್ನಿಗೆ ನಾವು ಜಾಯಿನ್ ಆದಾಗ ಮೊದಲನೇದಾಗಿ ನಾವು ಮಾಡಬೇಕಾಗಿರೋದು ಏನಂದರೆ, ನಾವು two or three months so better ಅಂದರೆ ತ್ರೀ ಮಂತ್ಸ್ವರೆಗೂ ನಾವು ಬೇರೆ ಕಂಪ್ನಿಗೆ ನಾವು ಪಿ ಎಫ್ನ ಸ್ಟಾರ್ಟ್ ಮಾಡೋಕ್ಕೆ ಹೋಗಬಾರ್ದು. ಈಗ ನಾವೇನು ಈಗ ನ್ಯೂ ಕಂಪ್ನಿಗೆ ನಾವು ಏನಾದರೂ ಜಾಯಿನ್ ಆಗಿದ್ವಿ ಅಂದರೆ so old company P F ಏನಿದೆ ಅದನ್ನು ಮೊದಲು ನಾವು ಟ್ರಾನ್ಸ್ಫರ್ ಅಪ್ಲಿಕೇಶನ್ ಹಾಕಬೇಕು. ಅದು ವಿದಿನ್ ಏಯ್ಟ್ ಟು ಫಿಫ್ಟೀನ್ ಡೇಸ್ನಲ್ಲಿ ನಮ್ಮ ಖಾತೆಗೆ ಅಂದರೆ ಈಗ ಪ್ರೆಸೆಂಟ್ ಇರುವಂಥ ಪಿ ಎಫ್ಗೆ ಅದು ಬಂದು ಜಮಾ ಆಗಿರುತ್ತೆ. ಆಮೇಲೆ ನಾವು ಹೋಗಿ ಮತ್ತೊಂದು ಸಲ ಪಿಎಫ್ ಬ್ಯಾಲೆನ್ಸ್ ಚೆಕ್ ಮಾಡಿದಾಗ ಅದು ಪೂರ್ತಿಯಾಗಿ ಜಮಾ ಆಗಿದ್ದಿಲ್ಲ ಅಂತ ನಾವು ಒಂದು ಸಲ ಚೆಕ್ ಮಾಡ್ಕೋಬೇಕು. ಒಂದು ವೇಳೆ ಏನಾದರೂ ಎಂಪ್ಲಾಯ್ ಶೇರ್ ಮಾತ್ರ ಆಗಿತ್ತು, ಆಮೇಲೆ ಪೆನ್ಷನ್ ಅಮೌಂಟ್ ಹಾಗೆ ಉಳಿದಿತ್ತು ಅಂದರೆ ನಾವು ಫಾರ್ಮ್ ನಂಬರ್ ನೈನ್ಟೀನಲ್ಲಿ ಫಿಲಪ್ ಮಾಡಿ ಈ ಪೆನ್ಷನ್ ಅಮೌಂಟ್ನ ಬೇಕಾದರೆ ನಾವು ವಿಡ್ರಾಲ್ ಮಾಡ್ಕೋಬಹುದು. ಆದರೆ ನಾವು ಫುಲ್ಲಾಗಿ ವಿಡ್ರಾಲ್ ಮಾಡ್ಕೋದ್ರಿಂದ ನಮ್ಗೆ ಆಗ್ತಾಯಿರೋ ಬೆನಿಫಿಟ್ಸ್ ಏನು ಮತ್ತು ಇಲ್ಲಿಂದ ಆಗ್ತಿರೋ ಪ್ರಾಬ್ಲಮ್ಸ್ ಏನು ಅಂತ ನೋಡೋದಾದರೆ, ನಾವು ಫುಲ್ಲಾಗಿ ಏನಾದರೂ ವಿಡ್ರಾಲ್ ಮಾಡಿದರೆ ಅಂದರೆ ಈಗ ನಾವು ಫುಲ್ ಈಗ ಏನಂತ ಈಗ ಎಕ್ಸಿಟ್ ಡೇಟ್ನ ಹಾಕಿ ನಾವು ಫುಲ್ ಏನಾದರೂ ಅಮೌಂಟ್ನ ಏನಾದರೂ ನಾವು ಏನಾದರೂ ವಿಡ್ರಾಲ್ ಮಾಡಿದರೆ ಮುಂದೆ ನಮಗೆ ಆಗೋ ಸಮಸ್ಯೆ ಏನಂದರೆ, ಮುಂದೆ ನಮಗೆ ಪೆನ್ಷನ್ ಸಿಗಬೇಕಾದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಆಫ್ಟರ್ ಸಿಕ್ಸ್ಟಿ ಇಯರ್ಸ್ ಆದಮೇಲೆ ನಮಗೇನು ಮಂತ್ಲಿ ಮಂತ್ಲಿ ಪೆನ್ಷನ್ ಬರಬೇಕು, ಅದಕ್ಕಂತೂ ಖಂಡಿತವಾಗ್ಲೂ ತೊಂದರೆ ಆಗೇ ಆಗುತ್ತೆ. ಸೊ ನಮ್ಗೆ ಏನು ಮಾಡಬೇಕು, ಈಗ ಎಕ್ಸಿಟ್ ಡೇಟ್ ಹಾಕಿದ್ದೀವಿ ಆದರೆ ಫುಲ್ ವಿಡ್ರಾಲ್ ಯಾವತ್ತೂ ಹಾಕಬಾರ್ದು. ಏನಾದರೂ ನಾವು ಪೆನ್ಷನ್ ಅಮೌಂಟ್ ಮಾತ್ರ ನಾವು ವಿಡ್ರಾಲ್ ಹಾಕಬೇಕು, ಇಲ್ಲ ಅಂದರೆ ನಾವು ಫುಲ್ ಏನಿದೆ ಟ್ರಾನ್ಸ್ಫರ್ಗೆ ಅಪ್ಲಿಕೇಶನ್ ಹಾಕಬೇಕು. ಒಂದೇ ನಾವು ಪ್ರೆಸೆಂಟ್ ಕಂಪ್ನಿಯಲ್ಲಿ ನಾವು ಎಲ್ಲಿ ಕೆಲಸ ಮಾಡ್ತಾಯಿದ್ವಿ, ಸೊ ಬೇರೆ ಕಂಪ್ನಿಲಿ ನಾವು ಮೂರಿಂದ ನಾಲ್ಕು ವರ್ಷ ಕೆಲಸ ಮಾಡಿದ್ವಿ ಅಂದರೆ ನಾವು ಈಗ ಪ್ರೆಸೆಂಟ್ನಲ್ಲಿ ಬೇರೆ ಕಂಪ್ನಿಗೆ ನಾವು ಜಾಯ್ನ್ ಆದಾಗ ಅಲ್ಲಿ ನಾವು ಪಿ ಎಫ್ ಅಮೌಂಟ್ನ ಟ್ರಾನ್ಸ್ಫರ್ ಮಾಡಿಕೊಂಡ್ರೆ ಸೊ ಒಂದೇ ಅಕೌಂಟ್ನಲ್ಲಿ ನಮ್ಮ ಪೂರ್ತಿ ಹಣನ ನಾವು ಪಾಸ್ಬುಕ್ನಲ್ಲಿ ಚೆಕ್ ಮಾಡಿದಾಗ ಸಿಗುತ್ತೆ. ಮತ್ತು ಆಮೇಲೆ ಅದರಿಂದ ನಮಗೆ ಫ್ಯೂಚರ್ನಲ್ಲಿ ಯಾವುದೇ ಪ್ರಾಬ್ಲಮ್ಸ್ ಆಗೋದಿಲ್ಲ. ಸೊ ಇದರಿಂದ ನಮಗೆ ಆಗೋ benefits monthly monthly pension amount ನಾವು ಸಿಗೋದಕ್ಕೆ ಈಸಿ ಆಗುತ್ತೆ. ಇಲ್ಲ ನಮಗೆ ಮಂತ್ಲಿ ಮಂತ್ಲಿ ಪೆನ್ಷನ್ ಬೇಡ ನಮಗೆ, ಆದರೆ ನಮಗೆ ಅಮೌಂಟ್ ಫುಲ್ ಬೇಕು ಅಂದರೆ ನೈನ್ ಇಯರ್ಸ್ ಅಂದರೆ ನಾವು ಒಂದೇ ಕಂಪ್ನಿ ಆಗಿರ್ಬೋದು ಅಥವಾ ನಾವು ಬೇರೆ ಬೇರೆ ಕಂಪ್ನಿಲಿ ನಾವು ಕೆಲಸ ಮಾಡಿರ್ಬೋದು. ಸೊ ನಾವು ಬೇರೆ ಬೇರೆ ಕಂಪ್ನಿಲಿ ಕೆಲಸ ಮಾಡಿದರೂ ನಾವು ಪಿ ಎಫ್ನ ಕರೆಕ್ಟಾಗಿ ನಮ್ಮ ಪ್ರೆಸೆಂಟ್ ಕಂಪ್ನಿಗೆ ನಾವೇನಾದರೂ ಪ್ರೆಸೆಂಟ್ ಮಾಡಿದ್ದೀವಿ ಅಂದರೆ, ಏನಾದರೂ ನಾವು ಟ್ರಾನ್ಸ್ಫರ್ ಹಾಕಿದ್ದೀವಿ ಅಂದರೆ, ಸೊ ನಾವು ಮಾಡಬೇಕಾಗಿರೋದು ಒಂಬತ್ತು ವರ್ಷ ಆದಮೇಲೆ ನಾವು full and full P P F ಅಮೌಂಟ್ನ ವಿಡ್ರಾಲ್ ಮಾಡ್ಕೋಬೇಕು. ಇಲ್ಲ ನಮಗೆ full P P F amount ನಮಗೆ ವಿಡ್ರಾಲ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದರೆ ಪೆನ್ಷನ್ ಅಮೌಂಟ್ ಅಂತೂ ನಾವು ವಿಡ್ರಾಲ್ ಮಾಡ್ಕೊಳ್ಳೇಬೇಕು. ಸೊ ನಮಗೆ ಮಂತ್ಲಿ ಮಂತ್ಲಿ ಪೆನ್ಷನ್ ಅಮೌಂಟ್ ಬೇಡ ಅಂದರೆ, ಇಲ್ಲಪ್ಪ ನಮಗೆ ಪೆನ್ಷನ್ ಅಮೌಂಟ್ ಮಂತ್ಲಿ ಮಂತ್ಲಿ ಬೇಕು ಅಂದರೆ ಸೊ ನಾವು ವಿಡ್ರಾಲ್ ಮಾಡೋ ಅವಶ್ಯಕತೆಯೇ ಇಲ್ಲ. ಆಫ್ಟರ್ ಟೆನ್ ಇಯರ್ಸ್ ಆಗಿರ್ಬೋದು ಅಥವಾ eleven twelve fifteen twenty years ಎಷ್ಟೇ ಇಯರ್ಸ್ ಆಗಿರ್ಬೋದು, ನಾವು ಪೆನ್ಷನ್ ಅಮೌಂಟ್ನ ಮಂತ್ಲಿ ಮಂತ್ಲಿಯಾಗಿ ಪಡ್ಕೋಬೋದು. ಸೊ ನಾವು ಪೆನ್ಷನ್ಗೆ ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೋದು, ನಮಗೆ ಪೆನ್ಷನ್ ಅಮೌಂಟ್ ಮಂತ್ಲಿ ಮಂತ್ಲಿ ಬೇಕು, ನಮಗೆ ಈಗ ಫಿಫ್ಟಿ ಏಯ್ಟ್ ಏಜ್ ಆಗಿದೆ, ಸಿಕ್ಸ್ಟಿ ಏಜ್ ಆಗ್ತಾ ಬಂತು. ಸೊ ನಾವು ಯಾವ ರೀತಿ ನಾವು ಅಮೌಂಟ್ನ ಈಗ ನಮ್ಮ ಮಂತ್ಲಿ ಮಂತ್ಲಿ ಬರೋದಕ್ಕೆ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು, ಅದರ ಬಗ್ಗೆ step by step processing video ನಾನು ನೆಕ್ಸ್ಟ್ ಟೈಮ್ ಮಾಡ್ತೀನಿ. ಸೊ ನೀವು ಕಮೆಂಟ್ ಮಾಡಿದರೆ ಮಾತ್ರ. ಸೊ ಇವತ್ತಿನ ಮಾಹಿತಿ ಏನಾಗಿತ್ತಪ್ಪ ಅಂದರೆ, ನಾವು ಪಿ ಎಫ್ ವಿಡ್ರಾಲ್ ಮಾಡಬೇಕಾದ್ರೆ ನಾವು ಏನೆಲ್ಲ ನಾವು ಪಿ ಎಫ್ ವಿಡ್ರಾಲ್ ಮಾಡಬೇಕಾದ್ರೆ ಯಾವೆಲ್ಲ ಅಂಶಗಳನ್ನ ಗಮನದಲ್ಲಿ ಇಟ್ಕೋಬೇಕು ಅಂತ ನಾನು ಇವತ್ತಿನ ವಿಡಿಯೋ ಅವೇರ್ನೆಸ್ ಅಂದರೆ P F awareness withdrawal awareness ಬಗ್ಗೆ ನಾನು ಒಂದು ವಿಡಿಯೋ ಮಾಡಬೇಕು ಅಂತ ಅನಿಸ್ತು. ಯಾಕಂದರೆ ಸುಮಾರು ಜನರಿಗೆ ನಾನೇ ಖುದ್ದಾಗಿ ಪಿ ಎಫನ್ನು ವಿಡ್ರಾಲ್ ಮಾಡಿ ಕೊಟ್ಟಿದ್ದೀನಿ. ಸೊ ಅವ್ರೇನು ಒಂದು ಕಂಪ್ನಿಯಿಂದ ಬೇರೆ ಕಂಪ್ನಿಗೆ ಜಾಯ್ನ್ ಆಗಿರ್ತಾರೆ ಮತ್ತು ಅಲ್ಲಿ ಕಂಟಿನ್ಯೂ ಕೂಡ ಮಾಡಿರ್ತಾರೆ. ಆದರೆ ಅವರಿಗೆ ಓಲ್ಡ್ ಕಂಪ್ನಿ ಅಮೌಂಟ್ ಏನಿದೆ ಅದು ನನಗೆ ತಕ್ಷಣ ಬೇಕು, ಆದರೆ ವಿಡ್ರಾಲ್ ಮಾಡಿಕೊಡು ಅಂತಾರೆ. ಆದರೆ ನಾವು ಫಾರ್ಮ್ ನಂಬರ್ ತರ್ಟಿ ಒನ್ ತುಂಬಿದಾಗ ಕೇವಲ ಎಂಪ್ಲಾಯ್ ಶೇರ್ ಫಸ್ಟ್ ಟೈಮ್ ಏನು ಟ್ವೆಲ್ ಪರ್ಸೆಂಟ್ ಏನಿರುತ್ತೆ ಅದನ್ನು ಮಾತ್ರ ನಾವು ವಿಡ್ರಾಲ್ ಮಾಡ್ಬೋದು. ಆಮೇಲೆ ಇನ್ನೊಂದು ಇರುತ್ತೆ ಎಂಪ್ಲಾಯ್ ಶೇರ್, ಎಂಪ್ಲಾಯ್ ಶೇರ್ ಅಂತ ಏನಿರುತ್ತೋ three point sixty seven percentage ಅದನ್ನು ನಾವು ವಿಡ್ರಾಲ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಪೆನ್ಷನ್ ಅಂತೂ ಮರ್ತೇ ಬಿಡೋದು, ಅದನ್ನಂತೂ ವಿಡ್ರಾಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಯಾವುದೇ ಕಾರಣಕ್ಕೋಸ್ಕರ. ಸೊ ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ನೀವೇನಾದರೂ ಪಿ ಎಫ್ ಅಮೌಂಟ್ನ ವಿಡ್ರಾಲ್ ಮಾಡಬೇಕು ಅಥವಾ ನೀವೇನಾದರೂ ಪ್ರೆಸೆಂಟ್ ಅಕೌಂಟ್ನಲ್ಲಿ ನೀವು ಹಾಕಿದಾಗ ಮಾತ್ರ ನಿಮ್ಮ ಪಿ ಎಫ್ ಅಮೌಂಟ್ ಸೇಫ್ ಆಗಿರುತ್ತೆ. ಒಂದು ಸತಿ ನೀವೇನಾದರೂ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಹಾಕಲ್ದೆ ನೀವೇನಾದರೂ ಪಿ ಎಫ್ನ ಜಾಯಿನ್ ಮಾಡಿಕೊಂಡ್ರೆ ಅಂದರೆ ಸೊ ನಿಮ್ಮ ಪೆನ್ಷನ್ ಅಮೌಂಟ್ ಉಪ್ ಓಲ್ಡ್ ಕಂಪ್ನಿಯಿಂದ ಪೆನ್ಷನ್ ಅಮೌಂಟ್ ಏನಿರುತ್ತೆ ಅದು ಬರೋ ಸಾಧ್ಯತೆ ತುಂಬ ಅಂದರೆ ತುಂಬ ತೀರಾ ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರ ಟ್ರಾನ್ಸ್ಫರ್ ಆಪ್ ಆಪ್ಷನನ್ನು ಯಾವತ್ತೂ ಮರಿಬೇಡಿ ನೀವು ಒಂದು ಕಂಪ್ನಿಯಿಂದ ಬೇರೆ ಕಂಪ್ನಿಗೆ ಜಾಯಿನ್ ಆದಾಗ. ಸೊ ವಿಡ್ರಾಲ್ ಮಾಡೋಕ್ಕಿಂತ ಮುಂಚೆ ಇದನ್ನು ತುಂಬ ನೀವು ಗಮನದಲ್ಲಿ ಇಟ್ಕೋಬೇಕು. ಸೊ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಇಷ್ಟೇ ಆಗಿತ್ತು. ಪಿ ಎಫ್ ರಿಲೇಟೆಡ್ ನಿಮ್ಗೆ ಏನಾದರೂ ಕ್ವಶನ್ ಇತ್ತು ಅಂದರೆ ಸೊ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಕಮೆಂಟ್ ಸೆಕ್ಷನ್ ಇರೋದೇ ನಿಮಗೋಸ್ಕರ. ಸೊ ಫ್ರೆಂಡ್ಸ್, ಸಿಗೋಣ ಮತ್ತೊಂದು ಹೊಸ ವೀಡಿಯೋನಲ್ಲಿ ಹೊಸ ಇನ್ಫಾರ್ಮೇಷನ್ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.